ಹಲೋ.
ಹಲೋ ಅಮ್ಮ.
ಹೇಳಪ್ಪ ಪ್ರಕಾಶ.
ಅಮ್ಮ, ನೀನು ಅಪ್ಪ ಸಿಟಿಗೆ ಬರ್ತೀವಿ ಅಂತ ಹೇಳಿದ್ದು ನನಗೆ ತುಂಬ ಖುಷಿನೇ, ಇಲ್ಲ ಅಂತಲ್ಲ. ಆದರೆ ನೀನು ಅವತ್ತು ಹೇಳಿದ್ಯಲ್ಲ, ನಿಮ್ಮ ಮನೆ ನೆಲ ನನಗಾಗಲ್ಲ, ಕಾಲೆಲ್ಲ ನೋವು ಬರ್ತಾ ಇದೆ ಅಂತ. ಅದಕ್ಕೆ ಅಷ್ಟೊಂದು ತೊಂದರೆ ಇರಬೇಕಾದ್ರೆ ನೀವಿಲ್ಲಿಗೆ ಯಾಕೆ ಬರಬೇಕು ಅಂತ.
ಪ್ರಕಾಶ, ಕಾಲು ನೋವು ಇಲ್ಲ, ಏನೂ ಇಲ್ಲ ಕಣಪ್ಪ. ಅವತ್ತು ಅಂಜಲಿ ನಿನ್ನ ಜೊತೆ ಮಾತಾಡ್ತಿರೋದನ್ನ ನಾನು ಕೇಳಿಸ್ಕೊಂಡೆ. ಆ ಮಾತನ್ನೆಲ್ಲ ಅಪ್ಪ ಕೇಳಿಸ್ಕೊಂಡಿದ್ರೆ ಮೊದಲೇ ಅವ್ರಿಗೆ ಕೋಪ ಜಾಸ್ತಿ, ಏನಾದರೂ ಅಂದ್ಬಿಡೋರು. ಅದಕ್ಕೆ ನನ್ನ ಕಾಲು ನೋವು ರೀ, ಹೊರಟ್ಬಿಡೋಣ ಅಂತ ಸುಳ್ಳು ಹೇಳಿ ಅಲ್ಲಿಂದ ಬಂದಿದ್ದು ಅಷ್ಟೇ.
ಅಂದರೆ ನೀನು ನಿಜವಾಗ್ಲೂ ಕಾಲು ನೋವು ಇರಲಿಲ್ವಾ ಅಮ್ಮ?
ಮಾಮೂಲಿ ಸ್ವಲ್ಪ ಮಂಡಿ ನೋವಿದೆ, ಆದರೆ ಅದು ನಿಮ್ಮನೆ ನೆಲದಿಂದ ಏನಿಲ್ಲಪ್ಪ.
ಅಮ್ಮ, ನನ್ನ ದಯವಿಟ್ಟು ಕ್ಷಮಿಸ್ಬಿಡು. ನೀನು ಹೇಳಿದ ನಿಜ ಅಂತ ನಾನು ನಂಬಿದ್ದೆ ಅವತ್ತು. ಅಂಜಲಿ ಆಡಿದ ಮಾತಿಗೆ ನೀನು ಇಲ್ಲಿಂದ ಹೋದೆ ಅಂತ ನನಗೆ ಖಂಡಿತ ಅಂದ್ಕೊಂಡಿರಲಿಲ್ಲ. ದಯವಿಟ್ಟು ನನಗೆ ಕ್ಷಮಿಸ್ಬಿಡಮ್ಮ. ಅವಳ ಪರವಾಗಿ ನಾನು ನಿನ್ನ ಹತ್ರ ಕ್ಷಮೆ ಕೇಳ್ತೀನಿ.
ಅಯ್ಯೋ ಹೋಗ್ಲಿ ಬಿಡಪ್ಪ, ಇನ್ನೂ ಹುಡುಗಾಟದ ವಯಸ್ಸು, ಆ ಥರ ಮಾತಾಡ್ತಾಳೆ ಅಷ್ಟೆ.
ಅಮ್ಮ, ಅಪ್ಪ ಸಿಟಿಗೆ ಬರೋಕೆ ಒಪ್ಕೊಂಡ್ರಾ? ಯಾಕಂದರೆ ಗದ್ದೆ ಎಲ್ಲ ಬಿಟ್ಟು ಬರಬೇಕಲ್ಲ, ಅದಕ್ಕೆ ಕೇಳಿದೆ.
ನಾನು ಇನ್ನೂ ಅವ್ರ ಹತ್ರ ಆ ವಿಚಾರ ಮಾತಾಡಿಲ್ಲ. ಮಾತಾಡಿದ ತಕ್ಷಣ ನಿನಗೆ ಫೋನ್ ಮಾಡಿ ತಿಳಿಸ್ತೀನಿ.
ಸರಿ ಅಮ್ಮ.
ಸರೋಜಾ, ಏನೇ ಅಷ್ಟೊಂದು ಯೋಚನೆ ಮಾಡ್ತಿದ್ಯಾ? ಏನಾಯ್ತು?
ಅದು ರೀ, ಪ್ರಕಾಶ ನಮ್ಮಿಬ್ಬರನ್ನು ಸಿಟಿಗೆ ಬಂದ್ಬಿಡಿ ಅಂತ ಹೇಳ್ತಾ ಇದ್ದಾನೆ.
ಏನು, ಸಿಟಿಗ? ಯಾಕೆ, ಅವರಿಬ್ರು ಇಲ್ಲಿಗೆ ಬರಲ್ವಂತ?
ಏನು ಹೇಳೋದಪ್ಪ, ಅಂಜಲಿಗೆ ಇಲ್ಲಿ ಬರಕ್ಕೆ ಇಷ್ಟ ಇಲ್ವಂತೆ ಅಂತ ಹೇಗೆ ಹೇಳೋದು? ಹೋಗಿ ರಂಪ ರಾಮಾಯಣನೇ ಮಾಡ್ಬಿಡ್ತಾರೆ.
ನಿನ್ನೆ ಕೇಳ್ತಿರೋದು.
ಅಂದ್ರೆ ಪ್ರಕಾಶನ್ಗೆ ನಾನು ಹೇಳ್ದೆ, ಆಯ್ತು ಬಿಡಪ್ಪ ನಾವೇ ಬರ್ತೀವಿ ಅಂತ. ಯಾಕಂದ್ರೆ ಅವರಿಬ್ರು ಸಿಟಿಲಿದ್ದವರು, ಈಗ ದಿಢೀರಂತ ಹಳ್ಳಿಗೆ ಬರಬೇಕು ಅಂದ್ರೆ ಅವರಿಗೂ ಬೇಜಾರು ಅನ್ಸುತ್ತೇನೋ.
ಹಾಗಂತ ನಾವು ನಮ್ಮ ಹಳ್ಳಿ ಬಿಟ್ಟು ಹೋಗೋಕ್ಕಾಗುತ್ತಾ? ಅದು ಅಲ್ಲದೆ ಇಷ್ಟು ವರ್ಷ ಗದ್ದೆನ ಬೋಗಿಗೆ ಹಾಕಿದ್ದೆ, ಈಗ ಮಗ ಬಿಡಿಸ್ಕೊಟ್ಟಿದ್ದಾನೆ. ಮುಂದಕ್ಕೆ ನಾನು ಅದನ್ನ ಚೆನ್ನಾಗಿ ನೋಡ್ಕೋಬೇಕು ತಾನೆ? ಎಲ್ಲ ಬಿಟ್ಟು ಈಗ ಸಿಟಿಗೆ ಹೋಗಿ ಕೂತ್ಕೊಳ್ಳೋಕ್ಕಾಗುತ್ತಾ?
ಅದು ಸರಿನೇ, ಆದರೂ.
ಆದರೂ ಇಲ್ಲ, ಏನೂ ಇಲ್ಲ. ನೋಡು, ಅವರಿಬ್ರಿಗೆ ಇಷ್ಟ ಇದ್ರೆ ಇಲ್ಲಿ ಬರಲಿ, ಇಲ್ಲ ಅಂದರೆ ಅಲ್ಲೇ ಇರಲಿ. ನಾವಂತೂ ಸಿಟಿಗೆ ಹೋಗೋದು ಬೇಡ ಅಷ್ಟೇ.
ಅಯ್ಯೋ ದೇವ್ರೆ, ಇರೋ ವಿಷಯನ ಇವ್ರಿಗೆ ಹೇಳಕ್ಕೂ ಆಗಲ್ಲ. ಏನ್ ಮಾಡೋದು? ಪಾಪ ನನ್ನ ಮಗ ಅಲ್ಲಿ ಒಬ್ಬನೇ ಕಷ್ಟಪಡ್ತಾ ಇದ್ದಾನೆ.
ತಕ್ಷಣ ಸರೋಜ ತನ್ನ ಮಗನಿಗೆ ಫೋನ್ ಮಾಡ್ತಾಳೆ.
ಹಲೋ.
ಹಲೋ ಪ್ರಕಾಶ, ನಿಮ್ಮ ತಂದೆ ಹತ್ರ ಸಿಟಿಗೆ ಹೋಗೋದ್ರ ಬಗ್ಗೆ ಮಾತಾಡಿದೆ, ಅವರು ಆಗಲ್ಲ ಅಂದ್ಬಿಟ್ರು ಕಣೋ. ಅಂಜಲಿ ವಿಷಯನ ನಾನು ಏನು ಹೇಳಕ್ ಹೋಗಿಲ್ಲ. ನಿನಗೆ ಗೊತ್ತಲ್ಲ, ನಿಮ್ಮ ಅಪ್ಪಂಗೆ ಸ್ವಲ್ಪ ಮುಂಗೋಪ ಜಾಸ್ತಿ, ಸುಮ್ಮನೆ ಅಂಜಲಿನ ಏನಾದರೂ ಅಂದ್ಬಿಡ್ತಾರೆ. ಆದರೆ ನಿನ್ನ ನೋಡ್ಕೊಳ್ಳೋರು ಯಾರೂ ಇಲ್ವಲ್ಲ ಅಲ್ಲಿ, ಅದೇ ನನಗೆ ಬೇಜಾರಾಗ್ತಿದೆ.
ಅಮ್ಮ, ನೀನು ನನ್ನ ಬಗ್ಗೆ ಏನು ಯೋಚನೆ ಮಾಡಬೇಡ. ನಾನು ಇನ್ನೊಂದು ಸರಿ ಅಂಜಲಿಗೆ ಫೋನ್ ಮಾಡಿ ಅವಳನ್ನು ಸಮಾಧಾನ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಪ್ರಕಾಶ, ನಾನೊಂದ್ಸರಿ ಅಂಜಲಿಗೆ ಫೋನ್ ಮಾಡಿ ನೋಡ್ಲಾ? ಅವಳ ಹತ್ರ ಮಾತಾಡ್ತೀನಿ.
ನಿನ್ನಿಷ್ಟ ಅಮ್ಮ. ಸರಿ, ನಾನು ಫೋನ್ ಇಡ್ತೀನಿ.
ಪಾಪ ಪ್ರಕಾಶ.
ಏನಮ್ಮ ಅಂಜಲಿ, ಅದೇನೋ ಪ್ಲೇ ಹೋಮ್ ನಡೆಸ್ಬೇಕು ಹಾಗೆ ಹೀಗೆ ಅಂತಿದ್ದೆ, ಈಗ ನೋಡಿದ್ರೆ ಅದರ ಸುದ್ದಿನೇ ಇಲ್ಲ.
ಅಪ್ಪ, ಎಲ್ಲದಕ್ಕೂ ನಾನೊಬ್ಳೇ ಓಡಾಡಬೇಕು, ತುಂಬ ಕಷ್ಟ ಆಗ್ತಾ ಇದೆ.
ಅದಕ್ಕೆ ಕಣಮ್ಮ, ಮದುವೆ ಆದಮೇಲೆ ಇದನ್ನೆಲ್ಲ ಬಿಟ್ಟು ಲಕ್ಷಣವಾಗಿ ಸಂಸಾರ ಮಾಡ್ಕೊಂಡಿರ್ಬೇಕು. ಅಷ್ಟು ಚೆನ್ನಾಗಿ ಓದಿದ್ಯಾ, ಎಲ್ಲಾದರೂ ಒಂದು ಕಡೆ ಕೆಲ್ಸಕ್ಕೆ ಸೇರ್ಕೋ. ಅದು ಬಿಟ್ಟು ಈ ಹುಚ್ಚಾಟ ಎಲ್ಲ ಯಾಕೆ?
ಅದು ಅಪ್ಪ, ನನಗೆ ಯಾಕೋ ಪ್ಲೇ ಹೋಮ್ ನಡೆಸ್ಬೇಕು ಅಂತ ತುಂಬಾನೇ ಇಷ್ಟ ಆಗ್ತಿದೆ, ಅದಕ್ಕೆ. ರೀ, ಅವಳಿಗೆ ಇಷ್ಟ ಬಂದಂಗೆ ಮಾಡ್ಕೊಳ್ತಾಳೆ ಬಿಡಿ.
ಹಾಗಲ್ಲ ಕಣೆ ಸುಜಾತ, ಆ ಪುಟ್ ಪುಟ್ ಮಕ್ಕಳನ್ನ ಮೇಂಟೈನ್ ಮಾಡೋದು ಅಷ್ಟು ಸುಲಭದ ಕೆಲಸನ ಹೇಳು?
ಹಾಗೇನಿಲ್ಲ, ಆ ಪುಟ್ ಪುಟ್ ಮಕ್ಕಳು ಮುದ್ ಮುದ್ದಂಗೆ ಮಾತಾಡ್ತಿರ್ತಾರೆ. ಆ ಮಾತುಗಳನ್ನೆಲ್ಲ ಕೇಳೋಕೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ?
ಏನೋ ನಿನ್ನಿಷ್ಟ, ನನ್ನ ಅಭಿಪ್ರಾಯ ಹೇಳಬೇಕು ಅನ್ನಿಸ್ತು, ಅದಕ್ಕೆ ಹೇಳಿದ್ದೀನಿ.
ಈ ಮನೇಲಿ ಎಲ್ಲರೂ ಅವ್ರವ್ರ ಅಭಿಪ್ರಾಯನ ಹೇಳೋರೆ. ಅಂಜಲಿಗೆ ಒಬ್ರಾದ್ರೂ ಸಹಾಯ ಮಾಡ್ತಿದ್ದೀರಾ?
ಏನೇ ಹೀಗಂತ್ಯಾ? ಅವಳಿಗೆ ಎಷ್ಟು ದುಡ್ಡು ಬೇಕೋ ಅಷ್ಟು ದುಡ್ಡು ಕೊಟ್ಟಿದ್ದೀನಿ, ನೀನು ನೋಡಿದ್ರೆ ಹೀಗೆ ಹೇಳ್ತಿದ್ಯಲ್ಲ.
ಬರೀ ದುಡ್ಡು ಕೊಟ್ಬಿಟ್ರೆ ಸಾಕಾ? ಅವಳ ಜೊತೆ ಶಾಪಿಂಗ್ ಹೋಗಬೇಕು, ಪ್ಲೇ ಹೋಮ್ನ ಚೆನ್ನಾಗಿ ಡೆಕೋರೇಟ್ ಮಾಡಬೇಕು, ಅದೆಲ್ಲ ಯಾರು ಮಾಡ್ತಾರೆ? ಎಲ್ಲದಕ್ಕೂ ನಾನೊಬ್ಳೆ ಒದ್ದಾಡೋಕ್ಕಾಗಲ್ಲ.
ಅದಕ್ಕೆ ಹೇಳೋದು, ಇದೆಲ್ಲ ಬಿಟ್ಟು ಲಕ್ಷಣವಾಗಿ ಸಂಸಾರ ಮಾಡ್ಕೊಂಡಿರು ಅಂತ.
ಅಲ್ಲ, ನಿಂಗೆ ಇಷ್ಟ ಬಂದಿದ್ದು ಮಾಡು ಅಂತ ದುಡ್ಡು ಕೊಟ್ಬಿಟ್ಟು ಈಗ ನೋಡಿದ್ರೆ ಈ ರೀತಿ ಮಾತಾಡ್ತಿದ್ದೀರಲ್ಲ.
ನಾನು ದುಡ್ಡು ಕೊಟ್ಟಿದ್ದು ನೀನು ಹೇಳಿದ್ದಕ್ಕೆ. ಕೊಡದೆ ಹೋದ್ರೆ ಬಿಡ್ತೀಯಾ?
ಅಪ್ಪ, ನೀನ್ ಹುಡ್ಕಿರೋ ಹುಡುಗನ್ನ ಮದ್ವೆ ಮಾಡ್ಕೊಂಡಿದ್ದಿದ್ರೆ ನೀನ್ ನಾನು ಕೇಳ್ದಂಗೆಲ್ಲ ದುಡ್ಡು ಕೊಡ್ತಿದ್ದೆ. ನಾನೇ ಹುಡ್ಕೊಂಡು ಮದ್ವೆ ಮಾಡ್ಕೊಂಡಿದ್ದೀನಲ್ಲ, ಅದಕ್ಕೆ ನಿನಗೆ ಕೋಪ, ಅದಕ್ಕೆ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ ಅಲ್ವಾ?
ನೀನು ಯಾರನ್ನೋ ಮದುವೆ ಮಾಡ್ಕೊಂಡೆ ಅಂತ ನನಗೆ ಬೇಜಾರೇನೋ ಇದೆ, ಆದರೆ ಅವನನ್ನು ಸರಿಯಾಗಿ ನೋಡ್ಕೊಳ್ದೆ ಇಲ್ಲಿರೋದು ಇನ್ನೂ ಬೇಜಾರಾಗಿದೆ. ಅಲ್ಲ ಕಣಮ್ಮ, ನೀವಿಬ್ರು ಪ್ರೀತಿಸಿ ಮದುವೆ ಆಗಿದ್ದು, ನೋಡಿದ್ರೆ ನೀನು ಅವ್ರ ಬಗ್ಗೆ ಸ್ವಲ್ಪನೂ ಗಮನನೂ ಕೊಡ್ತಿಲ್ಲ.
ಅವ್ರೇನ್ ಚಿಕ್ಕ ಮಗುನ ಗಮನ ಕೊಡಕ್ಕೆ?
ಹೌದಾ? ಇದೇ ಮಾತನ್ನ ನಿನ್ ಸೊಸೆಯರ್ ವಿಷಯದಲ್ಲಿ ಹೇಳು. ಒಂದ್ 4 ದಿನ ತವ್ರ ಮನೆಗೆ ಹೋಗಿ ಬರ್ತೀನಿ ಅಂದ್ರೆ, ಅಯ್ಯೋ ಇಲ್ಲಿ ನನ್ನ ಮಕ್ಕಳನ್ನ ನೋಡ್ಕೊಳ್ಳೋರು ಯಾರು, ಅವ್ರನ್ನ ಗಮನಿಸ್ಕೊಳ್ಳೋರು ಯಾರು ಅಂತ ಸೊಸೆಯರ ಹತ್ರ ನಿಂತ್ಕೊಂಡು ವಾದ ಮಾಡ್ತೀಯಾ? ಮಗಳಿಗೊಂದು ಹೇಳ್ತೀಯಾ, ಸೊಸೆಗೊಂದು ಹೇಳ್ತಿದ್ಯಲ್ಲ.
ಸೊಸೆಯರು ಬೇರೆ ಮನೆಯಿಂದ ಬಂದಿರ್ತಾರೆ, ಆದ್ರೆ ಇವಳು ನಾವ್ ಹೆತ್ತ ಮಗಳು, ಅದು ನೆನ್ಪಿರ್ಲಿ.
ನಿನ್ ಮಗಳು ಕೂಡ ಈಗ ಇನ್ನೊಬ್ರ ಮನೆ ಸೊಸೆ ಅನ್ನೋದನ್ನ ಮರಿಬೇಡ.
ಅಂಜಲಿ ವಿಷಯವಾಗಿ ಅವ್ರ ತಂದೆ ತಾಯಿ ಇಬ್ಬರ ಮಧ್ಯೆ ತುಂಬಾನೇ ಜಗಳ ಆಗುತ್ತೆ. ಸಾಕು ಸಾಕು, ನಿಲ್ಲಿಸ್ತೀರಾ ನಿಮ್ಮಿಬ್ರು ಜಗಳನ? ಈಗೇನು ನಾನಿಲ್ಲಿ ಇರ್ಬೇಕೋ ಬೇಡವೋ ಅದನ್ನ ಹೇಳ್ಬಿಡಿ.
ನಾನೇನ್ ಇರ್ಬೇಡ ಅಂತ ಹೇಳದ್ ನಮ್ಮ ಮಗಳೇ, ಯಾಕೆ ಹೀಗೆಲ್ಲ ಮಾತಾಡ್ತೀಯಾ? ಪ್ರೀತಿಸಿ ಮದ್ವೆ ಮಾಡ್ಕೊಂಡಿದ್ಯಾ, ಅವರನ್ನ ನೋಡ್ಕೊಳ್ಳೋದು ನಿನ್ ಜವಾಬ್ದಾರಿ, ನಿನ್ ಕರ್ತವ್ಯ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ತಾಯಿಯಾಗಿ ನಿಮ್ಮಮ್ಮ ಇದನ್ನೆಲ್ಲ ಹೇಳ್ಕೊಡ್ಬೇಕು. ಆದ್ರೆ ಅವಳು ಯಾವುದನ್ನು ನಿನ್ನ ಹತ್ರ ಹೇಳ್ತಾ ಇಲ್ಲ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ನನ್ನ ತಂದೆಯಾಗಿ ನಿನಗೆ ಇದನ್ನು ಹೇಳ್ತಾ ಇದ್ದೀನಿ.
ಸಾಕು ಸುಮ್ಮನೆ ರೀ, ನಾನು ಅವಾಗಿಂದ ಸುಮ್ಮನೆ ಇದ್ದೀನಿ ಅಂತ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಿದ್ದೀರಾ. ಅಮ್ಮ, ನಾನು ಈ ಮನೇಲಿರೋದು ಯಾರಿಗೂ ಇಷ್ಟ ಇಲ್ಲ ಅಂದಮೇಲೆ ನಾನು ಇನ್ನು ಒಂದು ಕ್ಷಣನೂ ಇಲ್ಲಿರಲ್ಲ. ಇನ್ನೆಲ್ಲಿಗೆ ಹೋಗ್ತೀಯಾ?
ಎಲ್ಲಿಗೆ ಅಂದ್ರೆ ಅವಳು ಗಂಡನ ಮನೆಗೆ ಹೋಗ್ತಾಳೆ ಬಿಡೆ, ನಿಂಗೇನು?
ಅಪ್ಪ, ನಂಗೆ ಅಲ್ಲಿ ಹೋಗಕ್ ಇಷ್ಟ ಇಲ್ಲ.
ಅಂದ್ರೆ ನೀನು ಪರ್ಮನೆಂಟ್ ಆಗಿ ಇಲ್ಲೇ ಇರಬೇಕು ಅಂತ ಡಿಸೈಡ್ ಮಾಡಿದ್ಯಾ?
ಸದ್ಯಕ್ಕಂತೂ ನಾನು ಇಲ್ಲೇ ಇರಬೇಕು ಅಂತ ಡಿಸೈಡ್ ಮಾಡಿದ್ದೀನಿ.
ಅಲ್ಲಮ್ಮ, ನಿಮ್ಮ ಯಜಮಾನ್ರು ಏನಾದರೂ ಅನ್ಕೊಳಲ್ವಾ?
ಅವರೇ ಏನು ಅನ್ಕೊಳ್ತಾ ಇಲ್ಲ, ಮಾತಾಡ್ತಿಲ್ಲ, ನೀವ್ ಯಾಕೆ ಮಾತಾಡ್ತಿದ್ದೀರಾ?
ಸರಿ, ನಿಮ್ಮಿಷ್ಟ, ಏನಾದರೂ ಮಾಡ್ಕೊಳ್ಳಿ.
ಅಯ್ಯೋ, ಇವ್ರ ವಿಷಯಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡ ಅಂಜಲಿ. ನೀನು ತಲೆ ಕೆಡ್ಸ್ಕೊಬೇಡ ಅಂತ ಹೇಳ್ತಿದ್ಯಲ್ಲ, ಈಗ ಆಲ್ರೆಡಿ ತಲೆ ಕೆಟ್ಟೋಗಿದೆ. ಅಪ್ಪ ದುಡ್ಡು ಕೊಡ್ತಾರೆ ಅನ್ನೋದನ್ನ ನಂಬ್ಕೊಂಡು ನಾನ್ ಬೇರೆ 32,000 ಕೊಟ್ಟು ಆ ಪರ್ಲ್ ಸೆಟ್ ತಗೊಂಡೆ. ಇವ್ರು ನೋಡಿದ್ರೆ ಇವಾಗ ಈ ರೀತಿ ಮಾತಾಡ್ತಿದ್ದಾರೆ. ನನ್ಗೇನ್ ಮಾಡ್ಲಿ ಈಗ ಹೇಳು? ಹೌದಲ್ವೇನೆ, ನಾನು ಆ ವಿಷಯನೇ ಮರ್ತ್ಬಿಟ್ಟಿದ್ದೀನಿ ನೋಡು. ಹೇಗಾದ್ರೂ ಮಾಡಿ ನಿಮ್ಮ ಅಪ್ಪನ ಹತ್ರ ನಾನು ದುಡ್ಡು ಇಸ್ಕೊಡ್ತೀನಿ, ನೀನು ಯೋಚನೆ ಮಾಡಬೇಡ. ಅಮ್ಮ, ನೀನು ಏನು ಮಾಡ್ತೀಯೋ ನನಗಂತೂ ಗೊತ್ತಿಲ್ಲ. ನನಗೆ ಹತ್ತತ್ರ ಅಂದ್ರೆ ಇನ್ನೂ 1 ಲಕ್ಷ ರೂಪಾಯಿ ಬೇಕು. ಅದನ್ನ ಅಪ್ಪನ ಹತ್ರ ಇಸ್ಕೊಡು. ಅಪ್ಪ ನೋಡಿದ್ರೆ ನೀನ್ ಗಂಡನ ಮನೆಗೆ ಹೋಗು ಹಾಗೆ ಹೀಗೆ ಅಂತ ಏನೇನೋ ಮಾತಾಡ್ತಿದ್ದಾರೆ. ನನಗಂತೂ ತಲೆ ಕೆಟ್ಟಂಗೆ ಆಗ್ತಿದೆ. ನೀನು ಏನು ಯೋಚನೆ ಮಾಡಬೇಡ, ಆರಾಮಾಗಿರು. ಒಂದು ನಿಮಿಷ ಬಂದೆ. ಹಲೋ.
ಹಲೋ ಅಂಜಲಿ, ನಾನು ಅಮ್ಮಂಗೆ ಫೋನ್ ಮಾಡಿದ್ದೆ. ಅವರು ನಮ್ಮ ಮನೆ ನೆಲ ಒಗ್ಗಲ್ಲ ಅಂತ ಹೇಳಿದ್ರಲ್ಲ, ಅದು ಸುಮ್ಮನೆ ಸುಳ್ಳು ಹೇಳಿರೋದು.
ಹೌದಾ? ನಿಮ್ಗೆ ಹೇಗೆ ಗೊತ್ತಾಯ್ತು?
ಅದು ನಾನು ನೀನು ಮಾತಾಡಿದ್ದೆಲ್ಲ ಅಮ್ಮ ಕೇಳಿಸ್ಕೊಂಡ್ಬಿಟ್ಟಿದ್ದಾರೆ. ಅವ್ರಿಗೆ ಬೇಜಾರಾಗಿ ಈ ಮನೆ ನೆಲ ನನಗೆ ಆಗ್ಬರಲ್ಲ ಅಂತ ಏನೋ ಒಂದು ನೆಪ ಹೇಳಿ ಅವ್ರು ಊರಿಗೆ ಹೋಗಿರೋದು.
ಹೌದಾ?
ಹಾಂ, ಅಂಜಲಿಗೆ ಹಳ್ಳಿಗೆ ಬರೋಕೆ ಇಷ್ಟ ಇಲ್ಲದೆ ಇದ್ರೇನು, ನಾನು ಅಪ್ಪನೇ ಸಿಟಿಗೆ ಬಂದ್ಬಿಡ್ತೀವಿ ಅಂತ ಹೇಳಿದ್ರು.
ಹೌದಾ?
ಅಮ್ಮಂಗೇನೋ ಇಷ್ಟ ಇದೆ, ಆದ್ರೆ
ಆದ್ರೆ
ಅಪ್ಪ ಇಲ್ಲಿ ಗದ್ದೆ ಎಲ್ಲ ನೋಡ್ಕೊಳ್ಳೋರು ಯಾರು ಹೋಗೋದ್ ಬೇಡ ಅಂತ ಹೇಳ್ತಿದಾರಂತೆ.
ಒಳ್ಳೇದೇ ಆಯ್ತು. ಅದೇ ಅದೇ ವಿಷಯನ ನಾನೇ ಯೋಚನೆ ಮಾಡ್ತಿದ್ದೆ ಪ್ರಕಾಶ್. ಇಷ್ಟು ವರ್ಷ ನೀವು ಆ ಗದ್ದೆ ಬಿಡಿಸ್ಕೊಡಕ್ಕೆ ಅಂತಾನೆ ಹಗಲು ರಾತ್ರಿ ದುಡ್ದು ಹಣ ಸಂಪಾದನೆ ಮಾಡಿದೀರಾ. ಈಗ ಎಲ್ಲಾನು ಬಿಟ್ಬಿಟ್ಟು ಸಿಟಿಗೆ ಬಂದು ಕುತ್ಕೊಂಡ್ರೆ ಆಗತ್ತಾ? ಏನಪ್ಪ, ನನಗಂತೂ ಇದು ಸರಿ ಅನ್ನಿಸ್ತಿಲ್ಲ.
ಅದಕ್ಕೆ ಹೇಳಿದ್ದು ನಾವಿಬ್ರು ಹಳ್ಳಿಗೆ ಹೋಗೋಣ ಅಂತ.
ನೀವು ಎಷ್ಟು ಸತಿ ಹೇಳಿದ್ರು ಎಷ್ಟು ಸತಿ ಕೇಳಿದ್ರು ನಂದು ಒಂದೇ ಉತ್ತರ, ನಾನಂತೂ ಹಳ್ಳಿಗೆ ಬರಲ್ಲ. ಇಷ್ಟು ಹೇಳಿ ಅಂಜಲಿ ಫೋನ್ ಕಟ್ ಮಾಡ್ಬಿಡ್ತಾಳೆ. ಅಕ್ಷತಾ, ಇವತ್ತು ಮಾಲ್ಗೆ ಹೋಗಿದ್ದು ತುಂಬಾನೇ ಚೆನ್ನಾಗಿತ್ತಲ್ವಾ? ಅಕ್ಷತಾ ಏನೋ ಯೋಚನೆ ಮಾಡ್ತಾ ನಿಂತಿರ್ತಾಳೆ. ಅಕ್ಷತಾ, ಅಕ್ಷತಾ, ಅಕ್ಕ ಕರೆದ್ರ? ಏನ್ ಅಕ್ಷತಾ, ಏನ್ ಯೋಚನೆ ಮಾಡ್ತಿದ್ಯಾ? ಅಕ್ಕ, ಅಂಜಲಿ ಪ್ಲೇ ಹೋಮ್ ನಡೆಸೋದು ಮಾವಂಗೆ ಇಷ್ಟ ಇಲ್ಲ ಅಂತ ಅನ್ಸುತ್ತೆ. ನಾನು ಅಲ್ಲಿ ತಗೊಂಡ್ವಲ್ಲ ಮಾಲಲ್ಲಿ ಸ್ಯಾರಿ, ಅದನ್ನೆಲ್ಲ ನೋಡೋಣ ಅಂತ ರೂಮಲ್ಲಿದ್ದೆ. ಆಗ ಹಾಲ್ನಲ್ಲಿ ಅಂಜಲಿ, ಅತ್ತೆ, ಮಾವ ಮೂರು ಜನನು ಮಾತಾಡ್ತಿದ್ರು. ಇದೆಲ್ಲ ಬಿಟ್ಟು ಲಕ್ಷಣವಾಗಿ ಸಂಸಾರ ಮಾಡಬಾರ್ದಾ, ಹಾಗೆ ಹೀಗೆ ಅಂತ ಹೇಳ್ತಿದ್ರು. ಅಷ್ಟೇ ಅಲ್ಲ ಅಕ್ಕ, ಅತ್ತೆಗೆ ಬೈತಾ ಇದ್ರು ಮಾವ, ಸೊಸೆಗೊಂಥರ ಹೇಳ್ತೀಯ ಮಗಳಿಗೊಂಥರ ಹೇಳ್ತೀಯ ಅಂತ. ಹೌದಾ? ಹೌದು ಅಕ್ಕ, ನನಗಂತೂ ಆಶ್ಚರ್ಯ ಆಯ್ತು. ಮಾವ ಹಂಗೆ ಅಕ್ಷತಾ, ಅವ್ರು ಯಾರ್ದೇ ತಪ್ಪಿರ್ಲಿ, ಇವ್ ನನ್ನ ಮಗ, ಇವಳು ನನ್ನ ಸೊಸೆ, ಇವಳು ನನ್ನ ಮಗಳು ಅಂತ ಬೈಸ್ಕೊಳ್ಳಲ್ಲ. ನೋಡಮ್ಮ ನಿನ್ ತಪ್ಪು ಅಂತ ನೇರವಾಗಿ ಹೇಳ್ಬಿಡ್ತಾರೆ. ಅಕ್ಕ, ಅಂಜಲಿ ಏನೋ ಹೇಳ್ತಾ ಇದ್ಲು, ನನ್ಗಿನ್ನೂ ಹತ್ತತ್ರ 1 ಲಕ್ಷ ಬೇಕು, ಈಗಾಗಲೇ ಇರೋ ದುಡ್ಡು ಖರ್ಚಾಗಿದೆ ಹಾಗೆ ಹೀಗೆ ಅಂತ. ಅದೇನು ಅಂತ ಸರಿಯಾಗಿ ಗೊತ್ತಾಗ್ಲಿಲ್ಲಪ್ಪ. ಏನಾದ್ರೂ ಮಾಡ್ಕೊಳ್ಳಿ ಬಿಡು, ಅವರಿಬ್ರು ಮಗಳು, ಅವರಿಷ್ಟ. ಅದೇನೋ ಸರಿ ಅಕ್ಕ, ಅದ್ ಏನೇ ವಿಷಯ ಆಗಿರ್ಬೋದು, ಮನೆಯವ್ರ ಮುಂದೆ ಮಾತಾಡಕ್ಕೇನು, ಇವರಿಬ್ರೇ ಯಾವಾಗ್ಲೂ ಮಾತಾಡ್ಕೋತಿರ್ತಾರಲ್ಲ, ಅದಕ್ಕೆ ಅನುಮಾನ ಬರೋದಲ್ವಾ ಎಲ್ರಿಗೂ ಇವ್ರ ಮೇಲೆ? ಪ್ಲೇ ಹೋಮ್ ನಡೆಸ್ತಿರೋ ವಿಷಯ ಎಲ್ರಿಗೂ ಗೊತ್ತೇ ಇದೆಯಲ್ಲ ಅಕ್ಷತಾ. ಅದಲ್ಲ ಅಕ್ಕ, ದುಡ್ಡಿನ ವಿಚಾರ ನಾನು ಹೇಳ್ತಾ ಇರೋದು. ಇನ್ನೂ 1 ಲಕ್ಷ ಬೇಕು ಅನ್ನೋ ವಿಚಾರನ ಅಂಜಲಿ ಮಾವನ ಎದುರುಗಡೆ ಹೇಳಲಿಲ್ಲ ಗೊತ್ತಾ? ಮಾವ ಹೋದ್ಮೇಲೆ ಅತ್ತೆ ಹತ್ರ ಹೇಳ್ತಾ ಇದ್ಲು. ಹೌದಾ? ಹೌದು. ಏನಪ್ಪ ಇವರಿಬ್ಬರದ್ದು ಏನು ಅಂತಾನೆ ಅರ್ಥ ಆಗ್ತಿಲ್ಲ. ಮಾವಂಗೇನಾದ್ರೂ ದುಡ್ಡಿನ ವಿಚಾರದ ಬಗ್ಗೆ ಒಂದ್ ಸಣ್ಣ ಕ್ಲೂ ಸಿಕ್ಕಿದ್ರು ಸಾಕು, ಅಷ್ಟೇ. ಆಮೇಲೆ ಮನೆ ಎಲ್ಲ ರಂಪ ರಾಮಾಯಣ ಮಾಡ್ಬಿಡ್ತಾರೆ. ಓಹೋ, ಇಬ್ರು ಆರಾಮಾಗಿ ಮಾತಾಡ್ತಾ ನಿಂತ್ಬಿಟ್ರಾ? ಇನ್ನೇನು ಶಾಪಿಂಗು ಅದು ಇದು ಅಂತ ಸರ್ವಸ್ವನೂ ಆಯ್ತಲ್ಲ, ಇನ್ನಾದ್ರೂ ಕೆಲ್ಸದ ಕಡೆ ಗಮನ ಕೊಡಿ. ಸರಿ ಅತ್ತೆ. ಅಕ್ಕ, ಪದೇ ಪದೇ ಅತ್ತೆ ಅಡ್ಗೆ ಮನೆಗೆ ಬರ್ತಾ ಇರ್ತಾರೆ. ನಾವಿಬ್ರು ಏನಾದ್ರೂ ಮಾತಾಡ್ಕೊಳ್ತೀವಿ ಅಂತ ಚೆಕ್ ಮಾಡಕ್ಕೆ ಬರ್ತಾರ ಏನೋ ಗೊತ್ತಿಲ್ಲ ನನಗೆ. ಆ ವಿಷಯ ಬಿಡು, ನನಗೇನು ಮಾವ ಕೊಟ್ಟಿರೋ ದುಡ್ಡೆಲ್ಲ ಎಲ್ಲಿ ಹೋಗ್ತಾ ಇದೆ? ಇವಳು ಇಷ್ಟು ದಿನ ಆದ್ರೂ ಪ್ಲೇ ಹೋಮ್ ನಡೆಸ್ಬೇಕು ಅಂತ ಹೇಳ್ತಾ ಇದ್ದಾಳೆ ಹೊರತು ಅದ್ರ ಬಗ್ಗೆ ಓಡಾಡ್ತಾನೂ ಇಲ್ಲ. ಹೌದಕ್ಕ, ಮಾವ ಕೊಟ್ಟಿರೋ ಹಣದಲ್ಲಿ ಒಂದ್ ಸ್ವಲ್ಪ ಹಣ ಇವ್ರು ಏನಕ್ಕೋ ಯೂಸ್ ಮಾಡ್ಕೊಂಡಿದ್ದಾರೆ. ಅವ್ರು ಮಾತಾಡ್ತಿರೋದ್ರಲ್ಲೇ ಗೊತ್ತಾಗ್ತಿತ್ತು. ಈಗ ಆಶಾ ಮತ್ತೆ ಅಕ್ಷತಾಗೆ ಸಣ್ಣ ಅನುಮಾನ ಶುರುವಾಗಿದೆ. ಅಮ್ಮ ಮಗಳು ಮಾಡ್ತಿರೋದೆಲ್ಲ ಆಶಾ ಅಕ್ಷತಂಗೆ ಗೊತ್ತಾಗುತ್ತಾ? ಅವರಿಬ್ರು ಮನೆಯವ್ರಿಗೆಲ್ಲ ಹೇಳ್ತಾರ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.